ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ CH Narayanaswamy, Veekshaka Kannada ನ್ಯೂಸಿಂದ. ಪ್ರಿಯ ವೀಕ್ಷಕರೇ, ಇವತ್ತು ದೈತ್ಯಾಕಾರದ ಶಬ್ದ, ಈ ಏನು ಈ ವೀಕ್ ಇರ್ತಾರಲ್ಲ ಈ ರೋಗಗ್ರಸ್ತರು, ಅಂಥವರಿಗೆ ಈ ಶಬ್ದದಿಂದ ಬಹಳ ಮಟ್ಟಿಗೆ ಅನಾಹುತ ಆಗದೇ ಹೆಚ್ಚು. ಅಂದರೆ ಡಿಜೆ. ಈ ಡಿಜೆಯನ್ನು ಮೆರವಣಿಗೆಯಲ್ಲಿ ಅಳವಡಿಸ್ದಂಗೆ ನಿಷೇಧ ಮಾಡಿರೋದು ಸ್ವಾಗತಾರ್ಹ ಅಂತ ಹೇಳ್ಬೋದು. ಈ ಡಿಜೆಯಿಂದ ಎಂತೆಂಥ ಅನಾಹುತಗಳಾಗ್ತವಂದರೆ, ಈ ಡಿಜೆ ಸೌಂಡಲ್ಲಿ ಬಹಳ ಮಟ್ಟಿಗೆ ಡ್ಯಾನ್ಸ್ ಮಾಡೋರು ನೋಡಿದರೆ ಬಹಳ ಪಾನಮತ್ತರಾಗಿರೋರೇ ಕಂಡುಬರೋದು. ಯಾರ ಮೇಲೆ ಯಾರು ಬಿದ್ದು ಜಗಳಗಳು, ಹೊಡೆದಾಟಗಳು ಆಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗುವುದು ಈ ಡಿಜೆ ಶಬ್ದದಿಂದನೇ. ಆಮೇಲೆ ಈ ಡಿಜೆ ಹಾಕ್ಕೊಂಡು ಗಣಪತಿ ಮೆರವಣಿಗೆಯಲ್ಲಿ ಹೋಗ್ತಕ್ಕಂಥ ಸ್ಥಳಗಳಲ್ಲಿ ಕಟ್ಟಡಗಳು ಸಹ ಅಲ್ಲಾಡ್ತಿರ್ತವೆ. ಅಂಥ ದೈತ್ಯಾಕಾರ ಶಬ್ದ ಅದು. ಏಕೆ ಆ ಶಬ್ದನೇ ಬೇಕಾ ಗಣಪತಿ ಮೆರವಣಿಗೆ? ಈ ಹಿಂದೆಲ್ಲ ಇವೇ ಇದ್ವಾ? ಈ ಹಿಂದೆಲ್ಲ ಎಷ್ಟರ ಮಟ್ಟಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ಕೊತ ಮೆರವಣಿಗೆ ಹೋಗ್ತಾಯಿತ್ತು, ನೋಡಲಿಕ್ಕೆ ಅದೊಂದು ಚೆಂದ ಕಾಣ್ತಾಯಿತ್ತು. ಬರ್ತಾ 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 ಪರಿಸ್ಥಿತಿ ಬದಲಾವಣೆ ಆಗ್ತಾಯಿದೆ. ಆ ಡೊಳ್ಳಿನ ಶಬ್ದ, ಆ ಬ್ಯಾಂಡ್ ಸೆಟ್ಟಿನ ಶಬ್ದ, ನಾಗವಾದ್ಯದ ಶಬ್ದ ಕೇಳೋಕ್ಕೆ ಒಂಥರ ಇಂಪಾಗಿರ್ತಾಯಿತ್ತು. ಇತ್ತೀಚಿನ ದಿನಗಳಲ್ಲಿ ಆ ಮೆರವಣಿಗೆಯಲ್ಲಿ ಉಪಯೋಗಿಸ್ತಕ್ಕಂಥ ಆ ಸಾಂಸ್ಕೃತಿಕ ವಸ್ತುಗಳು ಕಾಣ್ದಂಗಾಗ್ಬಿಟ್ಟಿದ್ದಾವೆ. ಏನಿದ್ರು ಡಿಜೆ. ಇದೇನು ಸಾಮಾನ್ಯವಾಗಿ ಚಿಕ್ಕ ಗಾಡಿ ಬೇಕು, ಇದಕ್ಕೆ ಚಿಕ್ಕ ಗಾಡಿ ಸಾಕಾಗೋದಿಲ್ಲ. ಇದಕ್ಕೆ ಬೇಕಾಗಿರೋದು ದೊಡ್ಡ ದೊಡ್ಡ ಟ್ರ್ಯಾಕ್ಟ್ರುಗಳೇ ಬೇಕು ಇದಕ್ಕೆ. ಒಮ್ಮೊಮ್ಮೆ ಈ ಡಿಜೆಗಳನ್ನು JCBಯಲ್ಲಿ ಕೂಡ ತಗೊಂಡೋಗಿರೋದುಂಟು. ಅಷ್ಟು ತೂಕೊಂಡಿರ್ತವೆ ಅವು.
ಗಣಪತಿ ಹಬ್ಬದ ವಿಶೇಷತೆ ಏನು ಅಂತ ಕೆಲವರಿಗೆ ಗೊತ್ತಿದೆಯೋ ಇಲ್ವೋ. ಗಣಪತಿ ಹಬ್ಬ ಮಾಡೋದು ಕುಣಿದು ಕುಪ್ಪಳಿಸೋಕ್ಕಲ್ಲ, ಅದು ಬಹಳ ಸೌಮ್ಯದಿಂದ ಮಾಡ್ತಕ್ಕಂಥ ಹಬ್ಬ ಅದು. ಯಾಕಂದರೆ ಭಾರತಕ್ಕೆ ಸ್ವಾತಂತ್ರ್ಯ ಬರಲಿಕ್ಕೆ ಮುಖ್ಯ ಕಾರಣನೇ ಗಣಪತಿಯ ಹಬ್ಬ. ಇದನ್ನು ಎಲ್ಲ ಗಣಪತಿ ತಗೊಂಡು ಬಂದಂಥ ಗಣಪತಿ ಭಕ್ತರಿಗೆ ಮನವರಿಕೆ ಮಾಡಬೇಕಾಗಿದೆ. ಗಣಪತಿ ಕುಂದ್ರಿಸ್ತಕ್ಕಂಥ ಕಮಿಟಿಯವರು ಗಣಪತಿ ಮಾಡೋ ಉದ್ದೇಶ ಏನು ಅಂತೇಳಿ. ಈ ಗಣಪತಿ ಹಬ್ಬವನ್ನು ಸ್ವತಂತ್ರ ಭಾರತದ ಮುಂಚೆ ಯಾರು ಆಚರಣೆ ಮಾಡಿದರು, ಇದರ ಮೂಲ ಕಾರಣಿಕರು ಯಾರು ಅಂತೇಳಿ ಅದನ್ನು ಬಿಟ್ಟುಬಿಟ್ಟು ಗಣಪತಿ ಮುಂದ್ಗಡೆ ಯಾವುದೇ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರೋದಿಲ್ಲ. ಕೆಲವು ಹತ್ರ ಸುಮ್ಕೆ ರಾತ್ರಿ ಎಲ್ಲ ಸೌಂಡ್ ಮಾಡ್ಕೊಂಡು ಹಾಡು ಹೇಳ್ಕೊಂತು ಕುಣಿಯೋದು ಕುಪ್ಪಳಿಸೋದು, ಇದು ಗಣಪತಿಯ ಹಬ್ಬದ ವಿಶೇಷತೆ. ಕೆಲವರು ಇದನ್ನೇ ಒಂದು ವೃತ್ತಿ ಮಾಡ್ಕೊಂಬಿಡ್ತಾರೆ ಅಂತ ಸಹ ಹೇಳ್ಬೋದು. ಗಣಪತಿ ಹಬ್ಬದ ವಿಶೇಷತೆ ಏನು ಅಂತ ಕೆಲವರ ಗಮನಕ್ಕೆ ಬರಬೇಕಾಗಿದೆ. ಯಾಕೆ ದೇಶದ ತುಂಬ ಆಚರಣೆ ಮಾಡ್ತಕ್ಕಂಥ ಹಬ್ಬ ಇದು. ಒಂದು ಜಿಲ್ಲೆಗೆ ನಿಮಿತ್ತ ಆಗಿಲ್ಲ, ಒಂದು ರಾಜ್ಯಕ್ಕೆ ನಿಮಿತ್ತ ಆಗಿಲ್ಲ, ಇಡೀ ದೇಶಕ್ಕೇ ಸ್ವಾತಂತ್ರ್ಯ ತಂದುಕೊಟ್ಟಂಥ ಹಬ್ಬ ಗಣಪತಿ ಹಬ್ಬ. ಅಂದವರು ವಿಜೃಂಭಣೆಯಿಂದ ಏನು ಮಾಡಲಿಲ್ಲ. ಗಣಪತಿಯ ಮುಂದೆ ಕುತ್ಕೊಂಡು ಸ್ವತಂತ್ರ ಬರಲಿಕ್ಕೆ ಏನೇನು ರೂಪರೇಷೆಗಳನ್ನು ನಾವು ರೂಪಿಸ್ಬೇಕನ್ನೋದನ್ನು ಭಜನೆ ಮುಖಾಂತರ ಅವರು ಎಲ್ಲರ ಗಮನಕ್ಕೆ ತರ್ತಾಯಿದ್ರು. ಹೇಗೆ ತರ್ತಾರೆ ಗಮನಕ್ಕೆ? ಇತ್ತೀಚಿನ ದಿನಗಳಲ್ಲಿ ಡಿಜೆಯ ಶಬ್ದ ಯಾರ ಜೀವನನ್ನ ಹೋಗಲಿ ಏನನ್ನ ಆಗಲಿ ಕುಣಿದು ಕುಪ್ಪಳಿಸೋದು, ಜೊತೆಯಲ್ಲಿ ಇನ್ನೂ ಒಂದು ಚಿತ್ರನಟರ ಫೋಟೋಗಳನ್ನು ಮೆರವಣಿಗೆಯಲ್ಲಿ ಪ್ರದರ್ಶನ ಮಾಡೋದು. ನೋಡಿ ಯಾವ ಮಟ್ಟಿಗೆ ಹೋಯ್ತು ಗಣಪತಿ ಹಬ್ಬ. ಚಿತ್ರನಟರ ಹಬ್ಬನ ಇದು ಗಣಪತಿ ಮೆರವಣಿಗೆಯಲ್ಲಿ ತೋರ್ಪಡಿಸ್ಲಿಕ್ಕೆ. ಕೆಲವರಂತೂ ಆ ಬಾವುಟನೇ ಮಾಡ್ಕೊಂಬಿಟ್ಟು ಆ ಬಾವುಟನ ಈಗಂತ ಇರ್ತಾರೆ, ಯಾರಿಗನ್ನ ತಗಲಿ ಹಾನಿ ಆದ್ರೂ ಕೇಳೋರು ಇರೋದಿಲ್ಲ ಅಲ್ಲಿ.
ಅದರಿಂದ ಸರ್ಕಾರ ಗಣಪತಿಯ ಮೆರವಣಿಗೆಯಲ್ಲಿ ಸೂಕ್ತವಾದ ಕ್ರಮವನ್ನು ವಹಿಸಬೇಕಾಗಿದೆ. ಇನ್ನು ಮುಂದೆ ಈ ಡಿಜೆ ಅನ್ನತಕ್ಕಂಥ ದೈತ್ಯಾಕಾರದ ಕರ್ಕಶ ಶಬ್ದಕ್ಕೆ ಕಡಿವಾಣ ಹಾಕಬೇಕಾಗಿದೆ, ಸಂಪೂರ್ಣವಾಗಿ ನಿಷೇಧ ಆಗಬೇಕಾಗಿದೆ ಇದು. ಇದರಿಂದೇನು ಒಳ್ಳೆಯದಂತೂ ಇಲ್ಲ. ಇದರಿಂದ ಆಗದೆ ಅನಾಹುತಗಳು, ಪ್ರಾಣ ಹೋಗೋ ಸಂಭವ ಇರುತ್ತೆ. ಕೆಲವು ಹಳೆಯ ಕಟ್ಟಡಗಳು ಬಿರುಕು ಬೀಳ್ತಕ್ಕಂಥ ಸಂಭವನೂ ಬರ್ಬೋದು. ಭೂಮಿನೇ ಅಲ್ಲಾಡ್ತಾ ಇರ್ತದೆ ಆ ಡಿಜೆ ಸೌಂಡ್ ಹತ್ರ ನಿಂತ್ಕೊಂಡ್ರೆ. ಈ ಎಲ್ಲ ಅನಾಹುತಗಳು ಆಗದಂಗೆ ತಡಿಬೇಕಾದ್ರೆ ಈ ಡಿಜೆಯನ್ನು ಸಂಪೂರ್ಣವಾಗಿ ಸರ್ಕಾರ ನಿಷೇಧ ಮಾಡಿಬಿಟ್ಟು ಒಳ್ಳೆಯ ವಾತಾವರಣನ ಸೃಷ್ಟಿ ಮಾಡಬೇಕಾಗಿದೆ ಗಣಪತಿಯ ಮೆರವಣಿಗೆಗೆ. ಅದರಿಂದ ಸರ್ಕಾರ ಜನರ ಆರೋಗ್ಯದ ಬಗ್ಗೆ ಗಮನ ಹರಿಸಿ ಈ ಡಿಜೆ ಅನ್ನತಕ್ಕಂಥ ಶಬ್ದವನ್ನು ಬರ್ತಕ್ಕಂಥ ಡಿಜೆಯಿಂದ ಬರತಕ್ಕಂಥ ಶಬ್ದವನ್ನು ನಿಷೇಧ ಮಾಡಬೇಕಂದ್ರೆ ಈ ಡಿಜೆಗಳನ್ನು ನಿಷೇಧ ಮಾಡಬೇಕಾಗಿದೆ. ಬೇಕಾದಂಗೆ ಸೌಂಡ್ ಬಾಕ್ಸ್ಗಳಿದ್ದಾವೆ. ಈ ಹಿಂದೆಲ್ಲ ಸೌಂಡ್ ಬಾಕ್ಸ್ಗಳಿದ್ವು, ಅದರದ ಶಬ್ದದಲ್ಲಿನೇ ಡ್ಯಾನ್ಸ್ ಮಾಡ್ಕೊಂಡು ಖುಷಿ ಪಟ್ಕೊಂಡು ಹೋಗೋರು. ಅದೇ ಇನ್ನು ಮುಂದೆ ಮುಂದುವರಿತಕ್ಕಂಥ ಕೆಲಸ ಆಗಬೇಕಾಗಿದೆ. ಸರ್ಕಾರ ಇತ್ತ ಗಮನ ಹರಿಸಿಬಿಟ್ಟು ಮುಂದಿನ ದಿನಗಳಲ್ಲಿ ಜನರ ಬಗ್ಗೆ ಒಳ್ಳೆಯ ಆಲೋಚನೆ ಮಾಡಿ ಈ ಡಿಜೆಗಳನ್ನು ನಿಷೇಧ ಮಾಡ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಬೇಕಾಗಿದೆ. ನಮಸ್ಕಾರ.